ಕಾಡಿನ ಮಧ್ಯೆ ಇಟ್ಟಿ ಚಿಕ್ಕ ಗ್ರಾಮವಿತ್ತು, ಮಲ್ಲಿಗಾನಹಳ್ಳಿ. ಈ ಊರಿನ ಜನರ ಜೀವನ ಸಾದಾ ಸರಳ. ಆದರೆ ಒಂದು ಗಂಭೀರ ಶಾಪ ಅವರ ಮೇಲೆ ಹೀಗಿತ್ತು: ಮಧ್ಯರಾತ್ರಿ ಗ್ರಾಮದ ಹಳೆಯ ಕೊತ್ತಲಿನ ಪಕ್ಕ ಓಡಿದರೆ ಆತ ನಾಪತ್ತೆಯಾಗುತ್ತಾನೆ. ಕೆಲವರು ಈ ವಿಷಯವನ್ನು ಸುಳ್ಳು ಎಂದು ನಂಬಿ ಪ್ರಯತ್ನಿಸಿದರೂ ಯಾರೂ ಹಿಂದಿರುಗಲಿಲ್ಲ. ಇದರಿಂದ ಜನರ ಭಯ ಹೆಚ್ಚುತ್ತಲೇ ಹೋಯಿತು. ಒಮ್ಮೆ ಅನಿರುದ್ಧ ಎಂಬ ಯುವಕ ಈ ಗುಟ್ಟನ್ನು ಬಿಚ್ಚಲು ನಿರ್ಧರಿಸಿದ. ಹೀಗಾಗಿ ಬೆಳ್ಳಿಗೊಂದು ದೀಪ ಹಿಡಿದು ಮಧ್ಯರಾತ್ರಿ ಹಳೆಯ ಕೊತ್ತಲಿನ ಹತ್ತಿರ ಹೋದೆ. ಅಲ್ಲಿಂದ ಆತನ ಕೂಗು ಮಾತ್ರ ಕೇಳಿಸಿತು. ಬೆಳಗ್ಗೆ ಯಾರೂ ಅವನನ್ನು ಹುಡುಕಲಾರೆಂದರು. ಒಂದು ವಾರದ ನಂತರ ಅವನ ಸ್ನೇಹಿತ ಸುಹಾಸ್ ಈ ರಹಸ್ಯವನ್ನು ಅರಿಯಲು ನಿರ್ಧರಿಸಿದ. ಅವನು ಹಳೆಯ ಕೊತ್ತಲಿಗೆ ಹೋದಾಗ ಗೋಡೆಯ ಮೇಲೆ ಹಳೆಯ ಬರಹವೊಂದಿತ್ತು. ನೀವು ಇದನ್ನು ಓದುತ್ತಿದ್ದರೆ ಈ ಶಾಪವನ್ನು ಮುರಿಯಿರಿ. ನನ್ನನ್ನು ಹುಡುಕಿ. ನಾನು ಇಲ್ಲಿ ನಿರೀಕ್ಷಿಸುತ್ತಿದ್ದೇನೆ. ಸುಹಾಸ್ ಭಯದಿಂದ ಹಿಮ್ಮೆಟ್ಟಿದರೂ ಅವನು ಆ ಶಾಪದ ರಹಸ್ಯವನ್ನು ತೆರೆದು ಹಳ್ಳಿಯ ನಿಜವಾದ ಇತಿಹಾಸವನ್ನು ಪತ್ತೆ ಹಚ್ಚುವ ನಿರ್ಧಾರ ಮಾಡಿಕೊಂಡ. ಆಮೇಲೆ ಏನಾಯಿತು? ಅನುಮಾನಗಳ ಹೊತ್ತಿದೆನಾ?